ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಜೈ ಭೀಮ್ ಟಿವಿ ಕರ್ನಾಟಕಕ್ಕೆ ಸ್ವಾಗತ. ಮುಂದಿನ ಮದೀನಾ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದ ಬಾಗಪ್ಪ ಹರಿಜನ್ ಊಟ ಮುಗಿಸಿ ಹೊರಗೆ ಬಂದು ವಾಕಿಂಗ್ ಮಾಡುವ ಸಮಯದಲ್ಲಿ ಮನಸ್ಸು ಇಚ್ಛೆ ಕೊಚ್ಚಿ ರಾತ್ರಿ ಒಂಬತ್ತು ಮೂವತ್ತು ಗಂಟೆಗೆ ತಲ್ವಾರ್ ಕೊಡಲಿ ಬಂದೂಕಿನಿಂದ ಕೊಲೆ ಮಾಡಿರುವ ದುರುಳರು. ಬಾಗಪ್ಪ ಹರಿಜನ್ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ವರು ಆರೋಪಿಗಳನ್ನ ಬಂಧಿಸುವಲ್ಲಿ ವಿಜಯಪುರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಭೀಮಾ ತೀರದಲ್ಲಿ ಮತ್ತೆ ಮಾರಕಾಸ್ತ್ರಗಳಿಂದ ಬಾಗಪ್ಪ ಹರಿಜನನ್ನ ಹತ್ಯೆಗೈದ ದುಷ್ಕರ್ಮಿಗಳು ಹರಿಯಿತು ನೆತ್ತರದ ಕೋಡಿ. ಬಾಗಪ್ಪ ಅವರನ್ನ ಮಾರಕಾಸ್ತ್ರ ಹಾಗೂ ಬಂದೂಕು ಬಳಸಿ ಹತ್ಯೆ ಮಾಡಿರುತ್ತಾರೆ. ತಲೆ ಹಾಗೂ ಕೈಗೆ ಹಲ್ಲೆ ಮಾಡಿ ಬಾಗಪ್ಪ ಹರಿಜನ್ ಎಡಗೈ ಮುಂಗೈ ಕಟ್ ಮಾಡಿ ದುರುಳರು ಮುಖ ಹಾಗೂ ತಲೆಗೂ ಹೊಡೆದು ಹತ್ಯೆಗೈದ ದುಷ್ಕರ್ಮಿಗಳು. ಒಂಬತ್ತು ಮೂವತ್ತರ ಗಂಟೆಗೆ ಕರೆಂಟ್ ಹೋದ ಸಮಯದಲ್ಲಿ ದುಷ್ಕರ್ಮಿಗಳಿಂದ ಕೃತ್ಯ ಎಸಗಿದ್ದಾರೆ. ಈ ಮೊದಲು ವಿಜಯಪುರ ಜಿಲ್ಲಾ ಕೋರ್ಟಿನ ಆವರಣದಲ್ಲಿ ನಡೆದಿದ್ದ ಫೈರಿಂಗ್ ಐದು ಗುಂಡು ದೇಹಕ್ಕೆ ಹೊಕ್ಕಿದ್ರೂ ಅವತ್ತು ಬಾಗಪ್ಪ ಬದುಕುಳಿದಿದ್ದ. ವಿಜಯಪುರ ಪೊಲೀಸ್ ಬಂಧಿಸುವಲ್ಲಿ ಯಶಸ್ಸು ಆಗಿದ್ದಾರೆ. ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ್ದಾರೆ. ಈಗ ಸದ್ಯ ಆರೋಪಿಗಳು ಹೆಚ್ಚಿನ ವಿಚಾರಣೆಯನ್ನ ಮುಂದುವರೆಸಿದ್ದಾರೆ. ಬಂಧಿತರು ಪ್ರಕಾಶ್ ಮೇಲಿನಕೇರಿ, ರಾಹುಲ್ ತಳಕೇರಿ, ಸುದೀಪ್ ಕಾಂಬ್ಳೆ ಹಾಗೂ ಮಣಿಕಂಠ ಬೆನಕೊಪ್ಪ. ಇದರಲ್ಲಿ ರಾಹುಲ್ ತಳಕೇರಿ ಹೊರತುಪಡಿಸಿ ಬಂಧಿತರಲ್ಲಿ ಯಾರೂ ಅಪರಾಧ ಹಿನ್ನೆಲೆ ಹೊಂದಿಲ್ಲ ಎಂದು ವಿಜಯಪುರ ಎಸ್ಪಿ ಲಕ್ಷ್ಮಣ ನಿಂಬರಗಿ ಹೇಳಿದ್ದಾರೆ. ಬಾಗಪ್ಪ ಹರಿಜನ್ ಕೊಲೆ ಪ್ರಕರಣಕ್ಕೆ ಮೂಲ ಕಾರಣ ರವಿ ಮೇಲಿನಕೇರಿ ಕೊಲೆ ಪ್ರಕರಣ ಎಂದು ಕೇಳಿಬರುತ್ತಿದೆ. ಈ ಹಿಂದೆ ಆಸ್ತಿ ವಿಚಾರಕ್ಕೆ ಬಾಗಪ್ಪ ಹರಿಜನ್ ಕಡೆಯವರು ರವಿಯನ್ನ ಹತ್ಯೆ ಮಾಡಿದ್ರು. ಈ ಸೇಡನ್ನ ತೀರಿಸಿಕೊಳ್ಳಲು ರವಿ ಸಹೋದರ ಪಿಂಟ್ಯಾ ಅಲಿಯಾಸ್ ಪ್ರಕಾಶ್ ಹತ್ಯೆ ಮಾಡಿದ್ದಾನೆ ಎಂದು ಹೇಳಲಾಗುತ್ತಿದೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದೇ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು ಜೈ ಭೀಮ್ ಟಿವಿ ಕರ್ನಾಟಕ. ನಮಸ್ಕಾರ.